ರೈಲ್ವೆ ಇಲಾಖೆಯಲ್ಲಿ ಉದ್ಯೋಗ ಹಾಗೆ ನೀಟ್ ಪರೀಕ್ಷೆಯಲ್ಲಿ ಅರ್ಹತೆ ಆಗದಿದ್ದರೂ ಮೆಡಿಕಲ್ ಸೀಟ್ ಕೊಡಿಸುವುದಾಗಿ ಹೇಳಿ ಕೋಟ್ಯಾಂತರ ರೂಪಾಯಿ ಹಣ ವಂಚಿಸಿದ ಪ್ರಕರಣಗಳನ್ನು ಭೇದಿಸುವಲ್ಲಿ ವಿಜಯಪುರ ಪೊಲೀಸರು ಯಶಸ್ವಿಯಾಗಿದ್ದಾರೆ. ರೈಲ್ವೆ ಇಲಾಖೆಯಲ್ಲಿ ಕೆಲಸ ಕೊಡಿಸುವುದಾಗಿ ಕೋಟ್ಯಾಂತರ ರೂಪಾಯಿ ವಂಚನೆ ಅಲ್ಲದೆ ನಕಲಿ ಐಡಿ ಕಾರ್ಡ್ ಹಾಗೂ ಹೊರರಾಜ್ಯದಲ್ಲಿ ತರಬೇತಿ ನೀಡುವ ಜಾಲವನ್ನು ಭೇದಿಸಿರುವ ವಿಜಯಪುರ ಪೊಲೀಸರು ಈ ಪ್ರಕರಣದಲ್ಲಿ ಪ್ರಮುಖ ಆರೋಪಿ ಸಿಕಂದರ್ ಮೊಹಮ್ಮದ್ ಬಸರ್ಗಿಯನ್ನು ಬಂಧಿಸಿದ್ದಾರೆ. ಬಂಧಿತ ಆರೋಪಿ ರೈಲ್ವೆ ಇಲಾಖೆಯಲ್ಲಿ ಸಿ ಮತ್ತು ಡಿ ಗ್ರೂಪ್ ನೌಕರಿ ಕೊಡಿಸುವುದಾಗಿ ಹೇಳಿ ಒಟ್ಟು ಹದಿಮೂರು ಜನರಿಂದ ಒಂದು ಕೋಟಿ ಅರವತ್ತೊಂದು ಲಕ್ಷದಷ್ಟು ಹಣವನ್ನು ಪಡೆದುಕೊಂಡಿದ್ದ. ನಕಲಿ ತರಬೇತಿ ಆದೇಶ ಪತ್ರವನ್ನು ಇಮೇಲ್ ಮತ್ತು ಪೋಸ್ಟ್ ಮೂಲಕ ಕಳುಹಿಸಿದ್ದ. ನಂತರ ಜಾರ್ಖಂಡ್ ರಾಜ್ಯದ ರಾಂಚಿ ಸಮೀಪದ ಹಟ್ಟಿ ಪಟ್ಟಣಕ್ಕೆ ಕರೆಸಿಕೊಂಡು ಅಲ್ಲಿ ನಕಲಿ ತರಬೇತಿ ಸಹ ಕೊಡಿಸಿದ್ದ. ಆರೋಪಿಯಿಂದ ಹದಿಮೂರು ಜನರಿಗೆ ವಂಚನೆ ಮಾಡಿದ್ದ ಹಣದಲ್ಲಿ ಕಮಿಷನ್ ರೂಪದಲ್ಲಿ ಪಡೆದುಕೊಂಡಿದ್ದ ನಲವತ್ತೈದು ಲಕ್ಷ ರುಗಳನ್ನು ಪೊಲೀಸರು ಜಪ್ತಿ ಮಾಡಿಕೊಂಡಿದ್ದಾರೆ. ಪ್ರಕರಣದಲ್ಲಿ ಭಾಗಿಯಾಗಿದ್ದ ನವದೆಹಲಿ ಹಾಗೂ ಜಾರ್ಖಂಡ್ ಮೂಲದ ಮೂವರು ಆರೋಪಿತರನ್ನು ಪತ್ತೆ ಮಾಡುವ ಕಾರ್ಯ ಪ್ರಗತಿಯಲ್ಲಿದೆ ಎಂದು ಎಸ್ ಪಿ ಲಕ್ಷ್ಮಣ್ ನಿಂಬರ್ಗಿ ಅವರು ತಿಳಿಸಿದ್ದಾರೆ.
ಇಲ್ಲಿ ಒಟ್ಟು ಹದಿಮೂರು ಜನ ಅಮಾಯಕರಿಗೆ ರೈಲ್ವೆ ಇಲಾಖೆಯಲ್ಲಿ ನೌಕರಿ ಕೊಡಿಸ್ತೀವಿ ಅಂತಂತಂತ ಹೇಳಿ ಜಾರ್ಖಂಡ್ ಮತ್ತು ದೆಹಲಿ ರಾಜ್ಯದ ಆರೋಪಿತರೊಂದಿಗೆ ಬಬಲೇಶ್ವರ ತಾಲೂಕಿನ ನಾಗರಾಳ್ ಗ್ರಾಮದ ಸಿಕಂದರ್ ಮೊಹಮ್ಮದ್ ಬಸರ್ಗಿ ಅನ್ನುವಂಥ ವ್ಯಕ್ತಿ ಈ ಹದಿಮೂರು ಜನಕ್ಕೆ ಸುಮಾರು ಒಂದು ಕೋಟಿ ಅರವತ್ತೊಂದು ಲಕ್ಷದಷ್ಟು ಮೋಸ ಮಾಡಿರ್ತಾರೆ. ಇವರಿಗೆ ಹಣ ಪಡೆದುಕೊಂಡು ನಕಲಿ ತರಬೇತಿ ಆದೇಶ ಪತ್ರವನ್ನು ಇಮೇಲ್ ಮತ್ತು ಪೋಸ್ಟ್ ಮೂಲಕ ಕಳುಹಿಸಿ, ಅಷ್ಟೇ ಅಲ್ಲದೆ ಜಾರ್ಖಂಡ್ ರಾಜ್ಯದ ರಾಂಚಿ ಸಮೀಪದ ಹಟಿ ಎನ್ನುವಂಥ ಪಟ್ಟಣಕ್ಕೆ ಕರ್ಕೊಂಡು ಹೋಗಿ ಅವರಿಗೆ ನಕಲಿ ತರಬೇತಿಯನ್ನು ಕೂಡ ಕೊಟ್ಟಿರ್ತಾರೆ. ನಕಲಿ ಆದೇಶ ಪತ್ರವನ್ನು ಕಳುಹಿಸಿ ರೈಲ್ವೆ ಇಲಾಖೆಯಲ್ಲಿ ಟಿಕೆಟ್ ಕಲೆಕ್ಟರಾಗಿ ನಾವು ನಿಮ್ಮನ್ನು ಏನೋ ಅಪಾಯಿಂಟ್ಮೆಂಟ್ ಕೊಡಿಸ್ತೀವಿ ಅಂತಂತ ಹೇಳಿ ಅವರನ್ನು ಎಲ್ಲ ದಾಖಲಾತಿಗಳನ್ನ ಪಡೆದುಕೊಂಡು ರೈಲ್ವೆ ಇಲಾಖೆಯ ನಕಲಿ I D ಕಾರ್ಡನ್ನು ಕೂಡ ಇವರಿಗೆ ಮಾಡಿಸಿಕೊಟ್ಟಿರ್ತಾರೆ. ಸುಮಾರು ಮೂರ್ನಾಲ್ಕು ತಿಂಗಳಾದಮೇಲೆ ಗೊತ್ತಾಗುತ್ತೆ ಇವರು ಮೋಸ ಮಾಡ್ತಾ ಇದ್ದಾರೆ ಅಂತಂತೇಳಿ. ಸೊ ಇವರು ಪ್ರಶ್ನೆ ಮಾಡಿದಾಗ ಆ ರೈಲ್ವೆ ಇಲಾಖೆಯಲ್ಲಿ ನೌಕರಿ ಕೊಡಿಸ್ತೀನಿ ಅನ್ನೋರು ಅನ್ನ ಸಿ ಬಿ ಐನವರು ಅರೆಸ್ಟ್ ಮಾಡಿದ್ದಾರೆ, ಇನ್ಮೇಲೆ ನಿಮಗೆ ನೌಕರಿ ಸಿಗಲ್ಲ ಹೋಗಿ ಅಂತ ಅವ್ರನ್ನ ಕಳಿಸ್ಕೊಟ್ಟು ಬಿಡ್ತಾರೆ. ಸೊ ಆ ಹಿನ್ನೆಲೆಯಲ್ಲಿ ಈ ಮೀಡಿಯೇಟರ್ ಆದಂತಹ ಬಬಲೇಶ್ವರ ತಾಲೂಕಿನ ನಾಗರಾಳ್ ಗ್ರಾಮದ ಸಿಕಂದರ್ ಮೊಹಮ್ಮದ್ ಬಸರ್ಗಿ ಅನ್ನುವಂಥನಿಂದ ಸುಮಾರು ನಲವತ್ತೈದು ಲಕ್ಷ ರೂಪಾಯಿಗಳನ್ನು ವಶಪಡಿಸಿಕೊಳ್ಳಲಾಗಿದೆ. ಅದೇ ರೀತಿ ಇನ್ನುಳಿದ ಆರೋಪಿತರಾದಂತಹ ದೆಹಲಿ ಮತ್ತು ಜಾರ್ಖಂಡ್ ಮೂಲದ ಆರೋಪಿತರ ಪತ್ತೆ ಕಾರ್ಯ ಮುಂದುವರಿತಾ ಇದೆ.
ನನ್ನ ಹೆಸರು ಶಿವರಾಜ್ ಕುಮಾರ್ ಕೊಣ್ಣೂರ್ ಅಂತ, ಸಿಂದಗಿ ತಾಲೂಕು ಬುಧಾಳ ಪಿ ಎಚ್ ಗ್ರಾಮದವನು. ನನಗೆ ಬಬಲೇಶ್ವರ ತಾಲೂಕಿನ ನಾಗರಾಳ ಗ್ರಾಮದ ಸಿಕಂದರ್ ಮೊಹಮ್ಮದ್ ಬಸರ್ಗಿ ಎನ್ನುವನು ರೈಲ್ವೆ ಇಲಾಖೆಯಲ್ಲಿ ಖಾಲಿ ಇರುವ ಬ್ಯಾಕ್ಲಾಗ್ ಹುದ್ದೆಗಳು ತುಂಬುತ್ತಿದ್ದಾರೆ, ನಿಮಗೆ ನೌಕರಿ ಕೊಡಿಸು ನನಗೆ ನೌಕರಿ ಕೊಡಿಸುವುದಾಗಿ ಹೇಳಿ ನನ್ನಿಂದ ಇಪ್ಪತ್ತೇಳು ಲಕ್ಷ ಹಣವನ್ನು ಹಂತ ಹಂತವಾಗಿ ಪಡೆದುಕೊಂಡು ಅವನು ನನಗೆ ರಾಂಚಿಯಲ್ಲಿ ಒಂದು ನಕಲಿ ಆದೇಶ ಪತ್ರವನ್ನು ಕಳಿಸಿ ರಾಂಚಿಯಲ್ಲಿ ಟ್ರೈನಿಂಗ್ ಇರ್ತದೆ ಬರ್ರಿ ಎಂದು ಕಳಿಸಿ ಕರೆದುಕೊಂಡನು ಕರೆಸಿಕೊಂಡನು. ನಾವು ಅಲ್ಲಿ ಹೋದಾಗ ಒಂದು ಕೋಲೆಯಲ್ಲಿ ಕೂಡಾಕಿ ಟ್ರೈನಿಂಗ್ ಅಂತ ಹೇಳಿ ಸುಳ್ಳು ಏನೂ ಕೊಡದೆ ನಂತರ ಮತ್ತೊಂದು ಆದೇಶ ಪತ್ರವನ್ನು ಕಳಿಸಿ ಜಾಯ್ನಿಂಗ್ ಮಾಡ್ಕೋತೇವೆ ಹೇಳಿ ಎಲ್ಲ ದಾಖಲಾತಿಗಳನ್ನು ತೆಗೆದುಕೊಂಡು ಹನ್ನೆರಡು ಫೋಟೋಗಳನ್ನು ತೆಗೆದುಕೊಂಡು ಮೋಸ ಮಾಡಿದನು. ಅಷ್ಟೇ ಅಲ್ಲದೆ ಮೂರು ತಿಂಗಳ ಕಾಲ ಅಕೌಂಟಿಗೆ ಇಪ್ಪತ್ತೆಂಟು ಸಾವಿರ ಮೂವತ್ತು ಸಾವಿರ ಗಟ್ಟಲೆ ಅಮೌಂಟ್ ಹಾಕಿ ಇದು ನಿಮ್ಮ ಸ್ಯಾಲ್ರಿ ಅಂದು, ನಂತರ ನಾವು ಉದ್ಯೋಗಕ್ಕೆ ಹಚ್ಚು ಎಂದು ಕೇಳಿದಾಗ ಮೇಲಧಿಕಾರಿಗಳನ್ನು ಸಿ ಬಿ ಐ ಅವರು ಅರೆಸ್ಟ್ ಮಾಡ್ಕೊಂಡು ಹೋಗಿದ್ದಾರೆ ಆಫೀಸರ್ಗಳು, ಹೀಗಾಗಿ ನಿಮಗೆ ನೌಕರಿ ಸಿಗುವುದಿಲ್ಲ ಎಂದು ಹೇಳಿದನು. ಇದಕ್ಕಾಗಿ ನಾವು ವಾಪಸ್ ದುಡ್ಡನ್ನು ಕೇಳಿದಾಗ ನಮಗೆ ಜೀವ ಬೆದರಿಕೆ ಹಾಕಿ ಕಳಿಸಿದನು. ಆದ್ದರಿಂದ ನಾವು ಬಿಜಾಪುರಕ್ಕೆ ಬಂದು ಸೈಬರ್ ಕ್ರೈಮ್ನಲ್ಲಿ ಕಂಪ್ಲೇಂಟ್ ದಾಖಲೆ ಮಾಡಿದೆವು. ರಮೇಶ್ ಹೌಜಿ ಸರ್ ಅನ್ನುವ ದಕ್ಷ ಅಧಿಕಾರಿಗಳು ನಮಗೆ ನಮ್ಮ ಇಪ್ಪತ್ತೇಳು ಲಕ್ಷ ಹಣದಲ್ಲಿ ಇಪ್ಪತ್ತೊಂದು ಲಕ್ಷ ಹಣವನ್ನು ರಿಕವರಿ ಮಾಡಿಕೊಟ್ಟಿದ್ದಾರೆ. ನಮ್ಮ ವಿಜಯಪುರ ಜಿಲ್ಲೆಗೆ ಇಂಥ ಪೊಲೀಸ್ ಅಧಿಕಾರಿಗಳು ಇರುವುದರಿಂದ ನಮ್ಮ ಹೆಮ್ಮೆಯನ್ನು ಹೆಮ್ಮೆ ಮತ್ತು ಅನ್ಯಾಯಕ್ಕೊಳಗಾದ ಇಂತಹ ನನ್ನಂಥ ಅನೇಕ ಕುಟುಂಬಗಳಿಗೆ ನ್ಯಾಯವನ್ನು ಒದಗಿಸಿಕೊಟ್ಟಿದ್ದಾರೆ. ಇನ್ನು ಸಾರ್ವಜನಿಕರಿಗೆ ನಾನು ಕೇಳಿಕೊಳ್ಳೋದಂದರೆ ಒಂದೇ ವಿನಂತಿ ಏನೆಂದರೆ, ಯಾವುದೇ ರೀತಿ ಇಂಥ ಮೋಸದ ಜಾಲಗಳಿಗೆ ನನ್ನಂತೆ ಒಳಗಾಗಬೇಡಿ. ಯಾವುದೇ ರೀತಿಯ ದುಡ್ಡು ದುಡ್ಡು ತೆಗೆದುಕೊಂಡು ಯಾರೂ ನೌಕರಿಯನ್ನು ಒದಗಿಸುವುದಾಗಲ್ಲ. ಹೀಗಾಗಿ ಎಲ್ಲರೂ ಓದಿ ಉದ್ಯೋಗವನ್ನು ಪಡೆದುಕೊಳ್ಳಬೇಕೆಂದು ವಿನಂತಿಸಿಕೊಳ್ಳುತ್ತೇನೆ.
ಇನ್ನು ನೀಟ್ ಪರೀಕ್ಷೆ ಉತ್ತೀರ್ಣರಾಗದಿದ್ದರೂ ಎಂಬಿಬಿಎಸ್ ಸೀಟ್ ಕೊಡಿಸುವುದಾಗಿ ನಂಬಿಸಿ ಲಕ್ಷಾಂತರ ರೂಪಾಯಿ ವಂಚನೆ ಮಾಡಿದ ಪ್ರಕರಣವನ್ನು ವಿಜಯಪುರ ಪೊಲೀಸರು ಭೇದಿಸಿದ್ದಾರೆ. ಬಸವನ ಬಾಗೇವಾಡಿ ಮೂಲದ ಸೊಹೇಲ್ ಅಹಮದ್ ಅಬ್ದುಲ್ ರಜಾಕ್ ಕೊರ್ಬು ಎಂಬುವವರಿಗೆ ಆರೋಪಿಗಳು ವಂಚಿಸಿದ್ದಾರೆ. ಸೊಹೇಲ್ ಅಹಮದ್ ಕೊರ್ಬು ಅವರ ಪುತ್ರ ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡನೇ ಸಾಲಿನಲ್ಲಿ ನೀಟ್ ಪರೀಕ್ಷೆಯಲ್ಲಿ ಅರ್ಹತೆ ಸಿಗದಿದ್ದರೂ ಆತನಿಗೆ ಎಂಬಿಬಿಎಸ್ ಸೀಟ್ ಕೊಡಿಸುವುದಾಗಿ ಹೇಳಿ ನಂಬಿಸಿ ಅವರಿಂದ ಸುಮಾರು ಮೂವತ್ತೊಂಬತ್ತುವರೆ ಲಕ್ಷ ಹಣವನ್ನು ಆರೋಪಿಗಳು ಪಡೆದುಕೊಂಡಿದ್ದರು. ಪೊಲೀಸರು ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ವಿಜಯಪುರದ ಶಂಶುದ್ದೀನ್ ರಾಜಸಾಬ್ ಕಕ್ಕೇರಿ, ಕಲಬುರಗಿ ಮೂಲದ ಮೊಹಮ್ಮದ್ ಅಕೀಬ್ ಜಾವೇದ್ ಎಂಬ ಇಬ್ಬರು ಆರೋಪಿಗಳನ್ನು ಬಂಧಿಸಿದ್ದಾರೆ. ಇದರಲ್ಲಿ ಮೊಹಮ್ಮದ್ ಅಕೀಬ್ ಜಾವೀದ್ ಪರಾರಿ ಇದ್ದ ಹಿನ್ನೆಲೆಯಲ್ಲಿ ಲುಕೌಟ್ ನೋಟಿಸ್ ಜಾರಿ ಮಾಡಲಾಗಿತ್ತು. ಆರೋಪಿ ಮುಂಬೈ ಏರ್ಪೋರ್ಟ್ನಿಂದ ದುಬೈಗೆ ತೆರಳುವಾಗ ಇಮಿಗ್ರೇಷನ್ ಅಧಿಕಾರಿಗಳ ಮೂಲಕ ಆತನನ್ನು ವಶಕ್ಕೆ ಪಡೆದಿದ್ದಾರೆ. ಪರಾರಿಯಾಗಿರುವ ಇನ್ನೊಬ್ಬ ಆರೋಪಿ ಮೊಹಮ್ಮದ್ ಐತುಶಾಮ್ ಅಯೂಬ್ ಬಂಧಿಸುವ ನಿಟ್ಟಿನಲ್ಲಿ ಪೊಲೀಸರು ಜಾಲ ಬೀಸಿದ್ದಾರೆ. ಈ ಪ್ರಕರಣದಲ್ಲಿ ಒಟ್ಟು ಇಪ್ಪತ್ತಾರೂವರೆ ಲಕ್ಷ ಹಣವನ್ನು ಪೊಲೀಸರು ರಿಕವರಿ ಮಾಡಿಸಿ ಮರಳಿ ವಂಚಿತ ವಂಚನೆಗೊಳಗಾದವರಿಗೆ ಹಸ್ತಾಂತರಿಸಿದ್ದಾರೆ.
ಬಸವನ ಬಾಗೇವಾಡಿ ಪೊಲೀಸ್ ಠಾಣೆ ಅಪರಾಧ ಸಂಖ್ಯೆ ಎರಡು ನೂರ ಅರವತ್ತೈದು ಬಾರ್ ಎರಡು ಸಾವಿರದ ಇಪ್ಪತ್ತೆರಡು under section four nought eight, four nought nine, four one seven, four twenty I P C ಅಡಿಯಲ್ಲಿ ಪ್ರಕರಣ ದಾಖಲಾಗಿರುತ್ತೆ. ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ಏನು ಶೋಯೆಬ್ ಅಹಮದ್ ಕೊರುಬು ಅನ್ನೋರು ಬಸವನ ಬಾಗೇವಾಡು ಬಸವನ ಬಾಗೇವಾಡಿ ಇವರ ಮಗನಿಗೆ ನೀಟ್ ಎಕ್ಸಾಮ್ನಲ್ಲಿ ಅರ್ಹತೆ ಇಲ್ಲದೇ ಇದ್ದರೂ ಕೂಡ ಅವರಿಗೆ M B B S seat ಕೊಡಿಸ್ತೀವಿ ಅಂತಂತಂತ ಹೇಳಿ ಒಟ್ಟು ಅವರಿಂತ್ರ ಮೂವತ್ತೊಂಬತ್ತು ಲಕ್ಷ ಅರವತ್ತೈದು ಸಾವಿರಷ್ಟು ದುಡ್ಡನ್ನು ತೊಗೊಂಡಿರ್ತಾರೆ. ಆರೋಪಿತರಾದಂತಹ ಶಂಶುದ್ದೀನ್ ಕಕ್ಕೇರಿ ವಿಜಯಪುರ ಮತ್ತು ಮೊಹಮ್ಮದ್ ಅಕೀಬ್ ಜಾವೀದ್ ಅಂತ ಏನಿದ್ದಾನೆ ಇವನು ಕಲಬುರಗಿಯವನು, ಈತ ವಿದೇಶಕ್ಕೆ ಹೋಗಿರ್ತಾನೆ. ಲುಕೌಟ್ ನೋಟಿಸನ್ನು ಜಾರಿ ಮಾಡಲಾಗಿ ಆರೋಪಿತನಿಂದ ಮುಂಬೈ ಏರ್ಪೋರ್ಟ್ನಲ್ಲಿ ಆತನನ್ನು ವಶಪಡಿಸಿಕೊಂಡು ದಸ್ತಗಿರಿ ಮಾಡಿ ಕರೆತರಲಾಗಿರುತ್ತೆ. ಈ ಇಬ್ಬರು ಆರೋಪಿತರಿಂದ ಸುಮಾರು ಇಪ್ಪತ್ತಾರು ಲಕ್ಷ ಐವತ್ತಾರು ಸಾವಿರನ ರಿಕವರಿ ಮಾಡಿ ಈಗಾಗಲೇ ವಿಕ್ಟಿಮ್ಗೆ ಕೊಡಲಾಗಿದೆ. ತಪ್ಪಿಸ್ಕೊಂಡಂತಹ ಇನ್ನೊಬ್ಬ ಆರೋಪಿಗೋಸ್ಕರ ತನಿಖೆ ನಡೀತಾ ಇದೆ.
ಸರ್, ಎಲ್ಲರಿಗೂ ನಮಸ್ಕಾರ. ನಮ್ಮ ಹುಡುಗಂದು ಕಾಲೇಜ್ ಸಂಬಂಧ M B B S medical college Al Ameen Bijapur ಅಂತೇಳಿ ಅವರು ಅಲ್ಲಿ ಒಂದು ಅಡ್ಮಿಷನ್ ಮಾಡಬೇಕಾಗಿತ್ತಂದ್ರೆ, ಆವಾಗ ನಮ್ಗೆ ಗಮನಕ್ಕೆ ತಂದ ಶಿವಶಂಕರ್ ಕಕ್ಕೇರಿ ಅಂತೇಳಿ ಅವರು ವಾರ್ಡನು ಅದಾರ. ಅವ್ರು ಹೇಳಿದ ಮ್ಯಾಗ ನಾವು ಅವರಿಂದ ರೊಕ್ಕ ದುಡ್ಡು ಕೊಟ್ಟಿದ್ದೆವು. ಕೊಟ್ಟಿದ ಮ್ಯಾಗ ಎಮ್ ರೊಕ್ಕ ತೊಗೊಂಡು ನಮ್ಮ ಹುಡುಗನ ಅಡ್ಮಿಷನ್ ಮಾಡಿಲ್ಲ. ನಮ್ಮ ರೊಕ್ಕ ತೊಗೊಂಡು, ನಮ್ಮ ಯು ಟಿ ಆರ್ ನಂಬರ್ ತೊಗೊಂಡು, ನಾವು ಆರ್ ಟಿ ಎಸ್ ಮಾಡಿದ ರೊಕ್ಕ ತೊಗೊಂಡು ಮತ್ತೊಂದು ಹುಡುಗಿಗೆ, ಒಂದು ಉಮಾ ಬಾನು ಅಂತೇಳಿ ಹೈದರಾಬಾದ್ ಹುಡುಗಿಗೆ ಅಡ್ಮಿಷನ್ ಮಾಡ್ಸ್ಯಾನ. ಮಾಡಿಸಿ ನಮ್ಗೆ ಆಗೈತಿ ಆಗೈತೆ ಅಂತೇಳಿ ಸುಮ್ಮನೆ ಮೋಸ ಮಾಡಿ ಬೆಂಗಳೂರಲ್ಲಿ ಕುಂದಿರ್ಸಿ ಮೂರು ನಾಲ್ಕು ದಿವಸದಿಂದ ಕಾಯಿಸಿ ಅಲ್ಲಿಂದ ಏನೂ ಹೇಳಿಲ್ಲ. ಆಮ್ಯಾಗ ಅಲ್ಲಿ ಮಿರಣ್ ಅಲ್ಲಿ ಮ್ಯಾಗ ನಮ್ಮ ಹುಡುಗನ ಅಡ್ಮಿಷನ್ ಆಗಿಲ್ಲ ಅಂತ ಹೇಳಿದ ಮ್ಯಾಗ ಇವನು ಫೋನ್ ಮಾಡಿದಾಗ, ಇಲ್ಲ ಅಪ್ಪ, ಅದು ನನ್ಗೆ ಇದು ಇಲ್ಲ, ಒಂದು ಜಾವೇದ್ ಅಕೀಬ್ ಮಾಡಿದ್ದಾನೆ ಅಂತೇಳಿ ಅವನ ಹೆಸ್ರು ಹಾಕಿ, ಅವನ ಹೆಸ್ರು ಹೇಳ್ಕೊತ ಸುಮಾರು ಒಂದು ಆರು ತಿಂಗಳಿಂದ ಏಳು ತಿಂಗಳು ಹೋಗಿ ಅವನ ಮುಂದೆ ಏನೈತಿ ಅವ್ನು ಔಟ್ ಆಫ್ ಕಂಟ್ರಿ ಕಳ್ಸಿದ. ಸೌದಿ ದುಬೈ ಕಳಿಸ್ಕೊಟ್ಟು ಫ್ರಾಡ್ ಮಾಡಿಸಿ ತಾನು ಏನೈತಿ ಬರೀ ಅವನ ಹೆಸ್ರು ಹೇಳ್ಕೊತ ಹೋಗಿ ನಮ್ಗೆ ಮೋಸ ಮಾಡ್ದ. ಈ ಥರ ಮೋಸ ಯಾರಿಗೂ ಆಗ್ಬಾರ್ದು. ಆಮ್ಯಾಗ ನಮ್ಮ ಸಾಯ್ದು ಕಾಯ್ದು ನಲ್ವತ್ತು ಲಕ್ಷ ಕೊಟ್ಟಿದ್ದು, ಆದರೆ ನಮ್ಮದು ಅಡ್ಮಿಷನ್ ಆಗಿಲ್ಲ ಅಂದರು ರೊಕ್ಕ ಕೊಡಪ್ಪ ಅಂದರು ಕೊಡಾಕ ತಯಾರಿಲ್ಲ. ಸುಮ್ಮನೆ ಒಂದು ಮುಂದಿನವನು ಒಂದು ಹೆಸರು ಹಾಕೋತ ಹೊಂಟ ಜಾವೇದ್ ಅಕೀಬ್ ಅಂತೇಳಿ ಅದ್ರ ಪಾರ್ಟಿದು. ಅದು ಏನೈತಿ ಮುಂದೆ ಹಂಗೆ ಬರ್ತಾ ಬರ್ತಾ ಮುಂದೆ ನಮ್ಮ ಎಸ್ ಪಿ ಸಾಹೇಬ್ರು ಬಂದು ಭೇಟಿ ಆದಾಗ ಅವರನ್ನು ತಂದು ಇಲ್ಲಿ ಗಮನಕ್ಕೆ ನಮ್ಮ ರಮೇಶ್ ಔಜಿ ಸರ್ಗೆ ದತ್ತ ಗಮನಕ್ಕೆ ತಂದು ಅದನ್ನು ಕೇಸ್ ತರಿಸಿ ಅದು ಹ್ಯಾಂಡಲ್ ಮಾಡಪ್ಪ ಅಂದಮೇಲೆ ಸತತವಾಗಿ ಒಂದೂವರೆ ವರ್ಷ ಎರಡು ವರ್ಷದಿಂದ ಸತತವಾಗಿ ಅವರು ಕೇಸ್ ನಡೆಸಿ ಎಲ್ಲ ಅವ್ರಿಗೆ ಹ್ಯಾಂಡಲ್ ಮಾಡಿ ನಮ್ಮ ಸ್ವಲ್ಪ ರೂಹಿಕ್ ಅವರು ಒಂದು ದುಡ್ಡು ಆಗಿದೆ ಇಪ್ಪತ್ತಾರು ಲಕ್ಷ ಐವತ್ತು ಸಾವಿರ. ಇನ್ನು ಉಳಿದ ಅಮ ಅಮೌಂಟು ಬರಬೇಕು. ನಾನು ತೊಗೊಂಡಿಲ್ಲ ಅಂತ ಮತ್ತೊಂದು ಹೆಸರು ಹೇಳ್ಕೊತಾನೆ. ಆದರೆ ಈ ಥರ ಮೋಸ ಆಗಬೇಡ್ರಿ, ಜನಕ್ಕೆ ಭಾಳ ಮೋಸ ಮಾಡ್ತಾರೆ. ನಮ್ಮ ಅರ್ಥ ನಂಬ್ತು ಯಾರೂ ನಂಬೋದಿಲ್ಲ.
ಈ ಸೈಬರ್ ಕ್ರೈಮಿಗೆ ಸಂಬಂಧಪಟ್ಟಂತೆ ಜನರಿಗೆ ಹೇಳೋದೇನು ಅಂತಂತಂದರೆ, ಸೊ ತಾವು ಮೋಸಕ್ಕೆ ಒಳಗಾಗಬೇಡಿ ಅನ್ನೋದು ಫಸ್ಟು. ಸೊ ಸಾಕಷ್ಟು ರೀತಿಯಾದಂಥ ಸಾಕಷ್ಟು ವಿಧದ ರೀತಿಯಲ್ಲಿ ಯಾವ್ಯಾವ ರೀತಿಯಲ್ಲಿ ಜನ ಮೋಸ ಮಾಡ್ತಾರೆ ಅನ್ನೋದಿದೆ. ಸೊ ಅತಿ ಹೆಚ್ಚಿನ ಲಾಭಾಂಶಕ್ಕೆ ಸಿಗುತ್ತೆ ಅನ್ನೋವಂಥ ಒಂದು ದುರಾಸೆಗೆ ಒಳಗಾಗಿ ಜನ ಇನ್ವೆಸ್ಟ್ ಮಾಡ್ತಾರೆ. ದಯವಿಟ್ಟು ಆ ರೀತಿ ಮಾಡೋಕ್ಕೆ ಹೋಗಬೇಡಿ. ಒಂದು ಪ್ರಿಕಾಷನ್ is more important. ಎರಡನೇದಾಗಿ, ಆ ರೀತಿ ತಾವು ವಂಚನೆಗೆ ಒಳಗಾದಾಗ ಇಮಿಡಿಯೇಟ್ಲಿ ಹತ್ತಿರದ ಪೊಲೀಸ್ ಠಾಣೆಗೆ ಹೋಗಿ ಇಮಿಡಿಯೇಟ್ಲಿ ಕಂಪ್ಲೇಂಟನ್ನು ಕೊಡಿ. ಇಲ್ಲ ಒನ್ ನೈನ್ ತ್ರೀ ಜೀರೋ ಅಂತಂತೇಳಿ ನಮ್ಮದೇನು ಪೋರ್ಟಲ್ ಇದೆ, ಆ ಪೋರ್ಟಲ್ಗೆ ತಾವು ಫೋನ್ ಮಾಡಿ ಕರೆ ಮಾಡಿ ಅವ್ರು ಕೇಳುವಂಥ ಎಲ್ಲ ಮಾಹಿತಿಯನ್ನು ಕೊಟ್ಟಿದ್ದೇ ಆಗಿದ್ದಲ್ಲಿ ಅದು ಕೂಡ ಹತ್ತಿರದ ಪೊಲೀಸ್ ಠಾಣೆಗೆ ಮಾಹಿತಿ ಬಂದು ಸೈಬರ್ ಪ್ರಕರಣವನ್ನು ದಾಖಲು ಮಾಡಿ ತನಿಖೆಯನ್ನು ಕೈಗೊಳ್ಳಲಾಗುವುದು. ಅದರಿಂದ ಸೈಬರ್ ಅಪರಾಧಗಳನ್ನು ತಡೆಗಟ್ಟೋದು ಎಷ್ಟು ಮುಖ್ಯ ಇದೆಯೋ ಅದೇ ರೀತಿ ಕೂಡ ಸೈಬರ್ ಅಪರಾಧಗಳಾದಾಗ ಅದನ್ನು ರಿಪೋರ್ಟ್ ಮಾಡಿ ಪೊಲೀಸ್ ಇಲಾಖೆ ಜನರ ಜನರನ್ನು ಮೋಸಕ್ಕೆ ಒಳಗಾಗೋದನ್ನು ತಡೆಗಟ್ಟೋದಕ್ಕೆ ಮತ್ತು ಮೋಸಕ್ಕೆ ಒಳಗಾದವ್ರನ್ನ ಕಂಪ್ಲೇಂಟನ್ನು ತೊಗೊಂಡು ತನಿಖೆ ಮಾಡಿ ಅವರಿಗೆ ನ್ಯಾಯವನ್ನು ಕೊಡಿಸುವಂಥ ಕಾರ್ಯವನ್ನು ಮಾಡ್ತಾಯಿದೆ. Thank you.